ಸರ್ಕಾರಿ ಶಾಲೆಗಳಿಗೆ ಅವಕಾಶ ಸಿಕ್ಕರೆ ಉನ್ನತ ಸ್ಥಾನಕ್ಕೆ ಹೋಗುತ್ತವೆ, ಜೊತೆಗೆ ಸರ್ಕಾರಿ ಶಾಲೆಗಳು ಸಬಲೀಕರಣದತ್ತ ಸಾಗುತ್ತವೆ ಎಂದು ಯೂತ್ ಫಾರ್ ಸೇವಾ ಟೆಕ್ಸಾಸ್ ಇನ್ಸ್ಟ್ರೂಮೆಂಟ್ಸ್ ಬೆಂಗಳೂರು ವತಿಯಿಂದ ಮುಂಡರಗಿ ತಾಲೂಕಿನ ಬೆಣ್ಣಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸುಮಾರು 50,000 ರೂಪಾಯಿ ಮೌಲ್ಯದ ಕ್ರೀಡಾ ಸಾಮಗ್ರಿಗಳ ವಿತರಣೆ ವೇಳೆ ಮಾತನಾಡಿದ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾಗರಾಜ್ ಹಳ್ಳಿಕೆರೆಯವರು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬೆಣ್ಣಿಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೂಪರ್ ಸೇವಾ ಹಾಗೂ ಟೆಕ್ಸಾಸ್ ಇನ್ಸ್ಟಿಟ್ಯೂಟ್ ಸಂಸ್ಥೆ ಸುಮಾರು 50,000 ರೂಪಾಯಿ ಮೌಲ್ಯದ ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸಿದ್ದು ಮಕ್ಕಳ ಸಂಭ್ರಮಕ್ಕೆ ಸಾಕ್ಷಿಯಾಗಿದೆ. ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯತ್ತ ಸಾಗಬೇಕಾದರೆ ಇಂತಹ ಸೇವಾ ಸಂಸ್ಥೆಗಳ ಕೊಡುಗೆ ಮುಖ್ಯವಾಗಿದೆ ಎಂದು ಶಾಲಾ ಪ್ರಧಾನ ಗುರುಗಳು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಾಗರಾಜ್ ಹಳ್ಳಿಕೇರಿಯವರು, ಸರ್ಕಾರಿ ಶಾಲೆಗಳಲ್ಲಿ ಸಾಕಷ್ಟು ಅನುದಾನ ಬರುತ್ತಿಲ್ಲ. ಹೀಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಅವಕಾಶಗಳು, ಸೌಲಭ್ಯಗಳು ಸಿಗುತ್ತಿಲ್ಲ. ಇಂತಹ ಸೇವಾ ಸಂಸ್ಥೆಗಳು ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕಾಗಿ ಮುಂದೆ ಬರಬೇಕಾಗಿದೆ. ಸಿಆರ್ಎಸ್ ಫಂಡಿನಲ್ಲಿ ಇಂತಹ ಸರ್ಕಾರಿ ಶಾಲೆಗಳನ್ನು ಆಯ್ಕೆ ಮಾಡಿ ಗ್ರಾಮೀಣ ಭಾಗದ ಮಕ್ಕಳ ಪ್ರತಿಭೆಗಳನ್ನು ಅನಾವರಣ ಮಾಡಲು ಮುಂದಾಗಬೇಕಾಗಿದೆ. ಗ್ರಾಮೀಣ ಭಾಗದಲ್ಲಿರುವ ಬಡವರು, ಹಿಂದುಳಿದವರು ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಕಲಿಯುತ್ತಿದ್ದು, ಅವರು ಕೂಡ ಎಲ್ಲ ರಂಗದಲ್ಲೂ ಮುಂದೆ ಬರಲು ಸಾಧ್ಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪ್ರಧಾನ ಗುರುಗಳು ಹಾಗೂ ಸಹ ಶಿಕ್ಷಕರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವರದಿ ರಂಗನಾಥ್ ಕಂದಗಲ್.
ಹಣ, ಆಸ್ತಿ, ಅಂತಸ್ತು ಎಷ್ಟಿದ್ದರೆ ಏನು ಬಂತು? ಇವತ್ತು ಬಡ ಬಗ್ಗರಿಗೆ ಸಹಾಯ ಮಾಡುವ ಮನಸ್ಥಿತಿ ಇರಬೇಕು. ಅಂತ ಒಂದು ವ್ಯವಸ್ಥೆ ಇದ್ದಾಗ ಮಾತ್ರ ಇವತ್ತು ಶ್ರೀಮಂತಿಕೆ ಅಂದರೆ ಹಣದಿಂದ ಶ್ರೀಮಂತಿಕೆ ಅಲ್ಲ, ಹೃದಯದಿಂದ ಶ್ರೀಮಂತಿಕೆ ಇರಬೇಕು. ಅಂದಾಗ ಮಾತ್ರ ಮನುಷ್ಯತ್ವಕ್ಕೆ, ವ್ಯಕ್ತಿತ್ವಕ್ಕೆ ಒಂದು ಬೆಲೆ ಇರುತ್ತೆ. ಅದೇ ರೀತಿ ಇವತ್ತು ಸರ್ಕಾರಿ ಶಾಲೆಗಳೆಂದರೆ ಮೂಗು ಮುರಿತಕ್ಕಂಥ ಜನರ ಮಧ್ಯೆ ಸರ್ಕಾರಿ ಶಾಲೆಗಳು ಕೂಡ ಮಾದರಿ ಶಾಲೆಗಳಾಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಜೊತೆಗೆ ಸರ್ಕಾರದಿಂದ ಸರಿಯಾಗಿರ್ತಕ್ಕಂಥ ಇನ್ನೂ ಎಲ್ಲ ಚಟುವಟಿಕೆಗಳಿಗೂ ಒಂದು ಅನುದಾನಗಳು ಕೊರತೆ ಇರ್ತಕ್ಕಂಥ ಶಾಲೆಗಳಿಗೆ ದಾನಿಗಳ ಅವಶ್ಯಕತೆ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಮುಂಡರಗಿ ತಾಲೂಕಿನ ಬೆಣ್ಣಿಹಳ್ಳಿ ಸರ್ಕಾರಿ ಹಿರಿಯ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಇವತ್ತು ನೀವು ನೋಡ್ಬೋದು, ಸುಮಾರು 40ರಿಂದ 50 ಸಾವಿರ ರೂಪಾಯಿ ಮೌಲ್ಯದ ಒಂದು ಕ್ರೀಡಾ ಸಾಮಗ್ರಿಗಳನ್ನು ಇವತ್ತು ಯೂತ್ ಫಾರ್ ಸೇವಾ ಹಾಗೂ ಟೆಕ್ಸಾಸ್ ಇನ್ಸ್ಟಿಟ್ಯೂಟ್ಮೆಂಟ್ ಬೆಂಗಳೂರು ಇವರು ಇವತ್ತು ಸುಮಾರು ಒಂದು 40ರಿಂದ 50 ಸಾವಿರ ರೂಪಾಯಿದ ಮಕ್ಕಳಿಗೆ ಕ್ರೀಡೆ ಸಾಮಗ್ರಿಗಳನ್ನು ನೀಡಿದ್ದಾರೆ. ಹೀಗಾಗಿ ಇವತ್ತು ನಮ್ಮ ಮುಂಡರಗಿ ತಾಲೂಕಿನಲ್ಲಿ ಅನೇಕ ಪ್ರತಿಭೆಗಳು ಇವತ್ತು ರಾಜ್ಯ, ರಾಷ್ಟ್ರ ಮಟ್ಟಕ್ಕೆ ಹೋಗಿ ಆಯ್ಕೆಯಾಗಿ ಭಾಗವಹಿಸಿದ್ದಾರೆ. ಇನ್ನೂ ಕೂಡ ಈ ರೀತಿ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಈ ರೀತಿ ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸೋದ್ರಿಂದ ಇನ್ನೂ ನಮ್ಮ ತಾಲೂಕಿನಲ್ಲಿ ಅನೇಕ ಪ್ರತಿಭೆಗಳು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ತಾಲೂಕಿನ ಕೀರ್ತಿಯನ್ನು ಬೆಳಗಿಸುವಂತಾಗಲಿ ಅಂತ ಹೇಳಿ ಇವತ್ತು ಈ ಒಂದು ಶಾಲೆಯ SDMC ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಜೊತೆಗೆ ಈ ಶಾಲೆಯ ಮುದ್ದು ಮಕ್ಕಳು ಹಾಗೂ ಶಾಲಾ ಪ್ರಧಾನ ಗುರುಗಳು, ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಾಗರಾಜ್ ಹಳ್ಳಿಕೆರೆ ಅವರು ಕೂಡ ಈ ಒಂದು ಮಕ್ಕಳಿಗೆ ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸಲು ಬಂದಿದ್ದಾರೆ. ಬನ್ನಿ, ಹೀಗಿದ್ರೆ ಅವರಿಂದಲೇ ಕೇಳೋಣ, ಈ ಒಂದು ಸರ್ಕಾರಿ ಶಾಲೆಗೆ ಇವತ್ತು ಯಾವ ರೀತಿಯಾಗಿ ನೆರವು ಸಿಗ್ತಾ ಇದೆ, ಜೊತೆಗೆ ಇನ್ನೂ ಈ ರೀತಿ ಅನೇಕ ಇವತ್ತು ನಮ್ಮ ಭಾಗದಲ್ಲಿ ಅನೇಕ ಸೇವಾ ಸಂಸ್ಥೆಗಳಿವೆ. ಎಲ್ಲ ಸೇವಾ ಸಂಸ್ಥೆಗಳು ಕೂಡ ಈ ರೀತಿಯಾಗಿ ಅಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಒಂದು ತಮ್ಮ ಒಂದು ಸಂಸ್ಥೆಯಿಂದ ಏನನ್ನಾದರೂ ಕೊಟ್ಟಾಗ ಇನ್ನೂ ಕೂಡ ಅಭಿವೃದ್ಧಿ ಆಗಲು ಸಾಧ್ಯ ಐತಿ. ಹಾಗಾಗಿ ಈ ಒಂದು ಟೆಕ್ಸಾಸ್ ಇನ್ಸ್ಟಿಟ್ಯೂಟ್ಮೆಂಟ್ ಬೆಂಗಳೂರು ಏನಿದೆ, ಇದು ಎಲ್ಲ ಒಂದು ಇಲ್ಲಿರ್ತಕ್ಕಂಥ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸೇವಾ ಸಂಸ್ಥೆ ಕೂಡ ಮಾದರಿ ಆಗಲಿ ಅಂತೇಳಿ ಇಲ್ಲಿ ಮಕ್ಕಳು ಹೇಳ್ತಾ ಇದ್ದಾರೆ. ಬನ್ನಿ ಆಗಿದ್ರೆ ಕೇಳೋಣ. ಸರ್, ಇವತ್ತು ನಿಮ್ಮ ಶಾಲೆಗೆ ಇವತ್ತು ಯೂತ್ ಫಾರ್ ಸೇವಾ ಹಾಗೂ ಟೆಕ್ಸಾಸ್ ಇನ್ಸ್ಟಿಟ್ಯೂಟ್ಮೆಂಟ್ ಬೆಂಗಳೂರು ಅವರು ಇವತ್ತು 40ರಿಂದ 50 ಸಾವಿರ ರೂಪಾಯಿ ಮೆಟೀರಿಯಲ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರೆ, ಹೇಗೆ ಅನ್ಸುತ್ತೆ ನಿಮಗೆ? ಹೇಗೆ ಅನ್ಸುತ್ತೆ ಸರ್?
ಸರ್, ಈ ಯೂತ್ ಫಾರ್ ಸೇವಾ ಟೆಕ್ಸಸ್ ಇನ್ಸ್ಟ್ರೂಮೆಂಟ್ ಸಂಸ್ಥೆ, ಬೆಂಗಳೂರು ಸಂಸ್ಥೆಯವರು ಈಗ ನಿಮ್ಮ ಮುಂದೆ ಪ್ರದರ್ಶನ ಮಾಡಿರ್ತಕ್ಕಂಥ ಕ್ರೀಡಾ ಸಾಮಗ್ರಿಗಳು, ಇದಕ್ಕಿಂತ ಹಿಂದೆ ನಮ್ಮ ಶಾಲೆಗೆ ಸುಮಾರು 227 ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಸ್ಕೂಲ್ ಬ್ಯಾಗು ಮತ್ತು school Kittu, pen, notebook, rubber, scale ಎಲ್ಲವೂ ವಿತರಿಸಿದರ ಜೊತೆಗೆ ಇದು ಎರಡನೆಯ ಕಂತಿನಲ್ಲಿ ನಮ್ಮ ಶಾಲೆಗೆ ಈ ಸಂಸ್ಥೆಯಿಂದ ಯೂತ್ ಫಾರ್ ಸೇವಾ ಹಾಗೂ ಟೆಕ್ಸಾಸ್ ಇನ್ಸ್ಟ್ರೂಮೆಂಟ್ ತಮ್ಮ CSR ಹಣದಲ್ಲಿ ಈ ನಮ್ಮ ಶಾಲೆಗೆ ಸುಮಾರು 45ರಿಂದ 50 ಸಾವಿರ ರೂಪಾಯಿ ಮೌಲ್ಯದಲ್ಲಿ ನಮ್ಮ ಶಾಲೆಗೆ ಈ ಕ್ರೀಡಾ ಸಾಮಗ್ರಿಗಳು, ಮೈಕು ಹಾಗೂ ನಮ್ಮ ಮಕ್ಕಳಿಗೆ ಬೇಕಾಗತಕ್ಕಂಥ ಕ್ರೀಡಾ ಸಲಕರಣೆಗಳನ್ನು ಕೊಟ್ಟಿದ್ದಾರೆ. ಆ ದಾನವಾಗಿ ನೀಡಿರತಕ್ಕಂಥ ಸಂಸ್ಥೆಗೆ ಹಾಗೂ ಈ ದಾನ ನೀಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಕನಕಪ್ಪ ಹಳ್ಳಿಕೆರೆಯವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್, ಈ ಎಲ್ಲ ಇಷ್ಟು ಸಾಮಗ್ರಿ ಇವತ್ತು ಇವತ್ತು ಈ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಕಬಡ್ಡಿ, ಖೋ ಖೋ, ಕ್ರಿಕೆಟ್ ಗೊತ್ತಿತ್ತು, ಇವೆಲ್ಲ ಬ್ಯಾಡ್ಮಿಂಟನ್ ಆಯಿತು, ಟೆನ್ನಿಸ್ಸು, ಈ ಥರ ಎಲ್ಲ ಇನ್ನೂ ಈ ರೀತಿ ಎಲ್ಲ ಕೊಟ್ಟಿದ್ದಾರೆ. ಇವುಗಳಲ್ಲೂ ಕೂಡ ಮಕ್ಕಳಿಗೆ ಒಂದು ಭಾಗವಹಿಸೋದಕ್ಕೆ ಏನು, ಯಾವ ರೀತಿ ಅನಿಸುತ್ತೆ ನಿಮ್ಗೆ?
ಸರ್, ಹಿಂದೆ ನಾವು ಏನೋ ಎಲ್ಲ ಕ್ರೀಡಾ ಚಟುವಟಿಕೆಯೊಳಗೆ ಭಾಗವಹಿಸ್ತಿದ್ವು. ಆದರೆ ನಮ್ಮ ಶಾಲೆಯಲ್ಲಿ ಒಂದು ಸ್ವಲ್ಪ ಕ್ರೀಡಾ ಸಲಕರಣೆಗಳು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇದ್ವು. ಇದನ್ನು ನಾವು ಆ ಸಂಸ್ಥೆಯವರಿಗೆ ವಿನಂತಿಸಿಕೊಂಡಾಗ ಈ ನಮ್ಮ ಮಕ್ಕಳಿಗೆ ಸಾಕಾಗುವಷ್ಟು, ನೋಡಿರಿ, ಟೆನಿಕ್ವೈಟ್ ಇರ್ಬೋದು, ಕೇರಮ್ ಇರ್ಬೋದು. ಕೇರಮ್ ಅನ್ನೋದು ಮಕ್ಕಳಿಗೆ ಬಹಳಷ್ಟು ಅವರಿಗೆ ಗೊತ್ತಿದ್ದಿದ್ದಿಲ್ಲ. ಆದರೆ ಈ ಸಂಸ್ಥೆಯು ನೀಡಿರ್ತಕ್ಕಂಥ ಸಲಕರಣೆಯಿಂದ ಮಕ್ಕಳಿಗೆ ಕೇರಮು, ಚೆಸ್ಸು, ನಂತರ ಈ ಹಾವು ಏಣಿ ಆಟ, ನಂತರ ಟೆನಿಕ್ವೈಟು, ಎಲ್ಲ ಸಲಕರಣೆ, ಸ್ಕಿಪ್ಪಿಂಗು, ಎಲ್ಲ ಮಕ್ಕಳಿಗೂ ಈ ಆಟದ ಸಲಕರಣೆಯ ಪರಿಚಯದ ಜೊತೆಗೆ ತಮ್ಮ ಮಾನಸಿಕವಾಗಿ, ದೈಹಿಕವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ, ಮಕ್ಕಳ ಒಂದು ಗುಣಾತ್ಮಕ ಶಿಕ್ಷಣ ಜೊತೆಗೆ, ಪಾಠ ಜೊತೆಗೆ, ಆಟದ ಜೊತೆಗೂ ಕೂಡ ಅವರ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ ಸರ್.
ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೆಣ್ಣೆಹಳ್ಳಿ. ನಮಗೆ ಕ್ರೀಡಾ ಆಟ ಆಡಲಿಕ್ಕೆ ಕ್ರೀಡಾಗ್ರಿಗಳು ಇದ್ದಿದ್ದಿಲ್ಲ, ಸಾಮಗ್ರಿಗಳು ಇದ್ದಿದ್ದಿಲ್ಲ. ಅದಕ್ಕಾಗಿ ಟೆಸ್ಕಸ್ ಕಂಪನಿಯವರು ನಮಗೆಲ್ಲ ತಂದು ಕೊಡಿಸಿದ್ದಾರೆ.
ಟೆಕ್ಸಾಸ್
ಅದಕ್ಕಾಗಿ ನಮಗೆ ಆಟ ಆಡಲಿಕ್ಕೆ ಏನೋ ತುಂಬ ಖುಷಿಯಾಗಿದೆ. ಮತ್ತು ಕ್ಯಾರಮ್ ಇರ್ಬೋದು, ಮತ್ತು ಶಟಲ್ ಕಾಕ್ ಇರ್ಬೋದು, ಮತ್ತು ಚೆಸ್ ಇರ್ಬೋದು, ಮತ್ತು ರಿಂಗ್ ಇರ್ಬೋದು, ಅವಕ್ಕೆಲ್ಲ ಖುಷಿಯಾಗಿದೆ. ಅದಕ್ಕಾಗಿ ನಮಗೆ ಸಂತೋಷ ಆಗ್ತಿದೆ.
ಅವ್ರು ಕೊಡ್ಸಿದವ್ರಿಗೆ ತುಂಬ ಹೃದಯದ ಧನ್ಯವಾದ.
ಪ್ರಾಥಮಿಕ ಶಾಲೆ ಬೆಣ್ಣೆಹಳ್ಳಿ. ಈ ನಾವು ಸಾಮಾನು ಕೊಡಿಸಿದ್ದಕ್ಕೆಲ್ಲ ಯೂತ್ ಫಾರ್ ಸೇವಾ ಹಾಗೂ ಇನ್ಸ್ಟ್ರೂಮೆಂಟ್ಸ್ ಸಂಸ್ಥೆ ಹಾಗೆ ಧನ್ಯವಾದಗಳು.
ಇವತ್ತು ನಿಮಗೆ ಇಷ್ಟೆಲ್ಲ ಸಾಮಗ್ರಿಗಳನ್ನು ಕೊಡಿಸಿದ್ದಾರೆ. ಇವನ್ನೆಲ್ಲ ನೀವು ನಿಮ್ಮ ಶಾಲೆಯಲ್ಲಿ ಇದ್ದಿದ್ದಿಲ್ಲ. ಇವನ್ನೆಲ್ಲ ನಿಮಗೆ ಹೇಗೆ ಅನ್ಸುತ್ತೆ?
ಸಂತೋಷ.
ಸಂತೋಷ ಆಗುತ್ತೆ. ಇವತ್ತು ಟೆನ್ನಿಸ್ ಇರ್ಬೋದು, ಬ್ಯಾಡ್ಮಿಂಟನ್ನು, ಚೆಸ್ಸು, ಕೇರಮ್ಮು ಇವನ್ನೆಲ್ಲ ಒಮ್ಮೆ ಆಡಿದ್ರೆ ಹೇಗೆ ನೀವು ಶಾಲೆ ಒಳಗೆ? ಆಡಿರಿ? ಆಡಿಲ್ಲ. ಮತ್ತೆ ಇವತ್ತಿಗೆ ಬಂದವು, ಇನ್ಮ್ಯಾಗ ಕಲಿಬೇಕು, ಆಡ್ಬೇಕು ಅನ್ನೋದಿರುತ್ತೆ. ಹೇಗೆ ಅನ್ಸುತ್ತೆ ಅದನ್ನೆಲ್ಲ ನೋಡಿದಾಗ? ಸಂತೋಷ ಆಗುತ್ತೆ. ತಡಿ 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 ತಡಿ. ಸರ್, ಇವಾಗ ಸರ್ಕಾರಿ ಶಾಲೆಗಳಿಗೆ ಇವತ್ತು ಕೊಡುಗೆ ನೀಡ್ತಕ್ಕಂಥ ದಾನಿಗಳು ಕಡಿಮೆ ಇದ್ದಾರೆ. ಇವತ್ತು ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂದರೆ, ತಮ್ಮ ಮಕ್ಕಳನ್ನ ಒಳ್ಳೆ ಇಂಗ್ಲೀಷ್ ಮೀಡಿಯಮ್ಗೆ ಹಚ್ಬೇಕು, ಅಲ್ಲಿ ಹಚ್ಬೇಕು, ಇಲ್ಲಿ ಹಚ್ಬೇಕು, ಇಲ್ಲಿ ಏನೂ ಇರೋದಿಲ್ಲ ಅಂತಂದು ಹೇಳಿ ಕೆಲವೊಂದು ಜನ ಮಾತಾಡ್ತಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗೆ ದಾನಗಳನ್ನು ಕೊಟ್ಟು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯತ್ತ ಸಾಗ್ತಾ ಇವೆ. ಇನ್ನೂ ಈ ರೀತಿಯಾಗಿ ದಾನಿಗಳು ಸಿಕ್ಕರೆ ಇನ್ನೂ ಅಭಿವೃದ್ಧಿ ಆಗಬೇಕು ಅನ್ನೋದು ಇಲ್ಲಿ ಜನರ ಒಂದು ಅಭಿಲಾಷೆ, ಜೊತೆಗೆ ನಿಮ್ಮ ಅಭಿಲಾಷೆ.
ಖಂಡಿತ ಸರ್. ಈ ತರ ಸರ್ಕಾರಿ ಶಾಲೆಗಳಿಗೆ ಅವಕಾಶಗಳು ಸಿಕ್ಕರೆ ಉನ್ನತ ಮಟ್ಟಕ್ಕೆ ಹೋಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಈಗ ಆಲ್ರೆಡಿ ಸರ್ಕಾರಿ ಶಾಲೆಗಳು ಸಬಲೀಕರಣದತ್ತ ಸಾಗ್ತಿದ್ದಾವೆ. ಈಗ ಸರ್ಕಾರಿ ಶಾಲೆಗಳಲ್ಲಿ ಅತ್ಯಂತ ಪ್ರತಿಭಾನ್ವಿತ ಶಿಕ್ಷಕರಿದ್ದಾರೆ. ಆದ್ರೆ ಈ ಖಾಸಗಿ ಶಾಲೆಗಳಂತೆ ಶ್ರೀಮಂತ ಮಕ್ಕಳು ಇಲ್ಲಿ ಓದ್ತಿಲ್ಲ. ಮಧ್ಯಮ ವರ್ಗದ ಮತ್ತು ಬಡ ಮಕ್ಕಳು ಇರೋದ್ರಿಂದ ಇಲ್ಲಿ ಸರ್ಕಾರದಿಂದ ಸಾಕಷ್ಟು ಅನುದಾನಗಳು ಬರ್ತಿಲ್ಲ. ಹೀಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಅವಕಾಶಗಳು ಮತ್ತೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಟೆಕ್ಸಾಸ್ ಇನ್ಸ್ಟ್ರುಮೆಂಟ್ ಅಂತಕ್ಕಂಥ ಸಂಸ್ಥೆ ಹಾಗೂ ಜೊತೆಗೆ ಯೂತ್ ಫಾರ್ ಸೇವಾ ಮತ್ತು ಟೆಕ್ಸಾಸ್ ಇನ್ಸ್ಟ್ರೂಮೆಂಟ್ ಈ ಸಂಸ್ಥೆಯವರು ಈ ಶಾಲೆಗೆ ಕಳೆದ ಬಾರಿ ಪ್ರತಿಯೊಬ್ಬ ಮಕ್ಕಳಿಗೆ ಬ್ಯಾಗ್ ಮತ್ತು ಜಾಮೆಟ್ರಿ ಬಾಕ್ಸ್ಗಳನ್ನು ನೀಡಿದ್ರು. ಈಗ ಮತ್ತೆ ಈಗ ಸರಿಸುಮಾರಾಗಿ 50,000 ರೂಪಾಯಿ ಸ್ಪೋರ್ಟ್ಸ್ ಮಟೀರಿಯಲ್ ಅನ್ನ ನೀಡಿರೋದ್ರಿಂದ ಇಲ್ಲಿ ಸರ್ಕಾರಿ ಶಾಲೆಯನ್ನ ಸಬಲೀಕರಣಗೊಳಿಸುವಲ್ಲಿ ಈ ಪ್ರಮುಖ ಹೆಜ್ಜೆನ ಈ ಸಂಸ್ಥೆ ಇರಿಸಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಈ ಸಂಸ್ಥೆಗೆ ಮತ್ತು ಈ ಸಂಸ್ಥೆಯ ಜೊತೆಗೆ ಕಮ್ಯುನಿಕೇಶನ್ ಮಾಡಿ ಈ ಶಾಲೆಗಳಿಗೆ ಇಂಥ ಒಂದು ಸೌಲಭ್ಯವನ್ನು ತರಿಸಿಕೊಳ್ಳಲು ಪ್ರಯತ್ನ ಮಾಡಿದಂಥ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ಬೋದು, ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿ ನಮ್ಮ ಸರ್ಕಾರಿ ಶಾಲೆಗಳು ಸಬಲೀಕರಣದತ್ತ ಸಾಗಬೇಕು. ಹೀಗೆ ಅನೇಕ ಕಂಪನಿಗಳು ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡ್ತವೆ. ತಮ್ಮ CSR ಫಂಡ್ನಲ್ಲಿ ಹೀಗೆ ಉತ್ತರ ಕರ್ನಾಟಕದ ಹಳ್ಳಿಗಳನ್ನು ಆಯ್ಕೆ ಮಾಡ್ಕೊಂಡು ಕೊಡ್ತಾ ಹೋದ್ರೆ ಸರ್ಕಾರಿ ಶಾಲೆಗಳು ಈ ನಮ್ಮ ಏನು ಪ್ರತಿಷ್ಠಿತ ಸಂಸ್ಥೆಗಳಿಗೆ ಜೊತೆಗೆ ಕಾಂಪಿಟೇಷನ್ ಮಾಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈಗ ಆಲ್ರೆಡಿ ನಾವು ಶೈಕ್ಷಣಿಕ ಗುಣಮಟ್ಟದಲ್ಲಿ ಅತ್ಯಂತ ಗುಣಮಟ್ಟದ ಶಿಕ್ಷಣಗಳನ್ನು ನಮ್ಮ ಶಾಲೆಗಳು ನೀಡ್ತಾ ಇವೆ. ಇಂಥ ಸೌಲಭ್ಯಗಳನ್ನು ನೀಡ್ತಾ ಹೋದ್ರೆ ನಮ್ಮ ಪ್ರತಿಭೆಗಳು ದೇಶದಲ್ಲಿ ಬೆಳಗ್ತವೆ ಅಂತಕ್ಕಂಥದ್ದನ್ನ ನನ್ನ ಅಭಿಪ್ರಾಯನ ನಾನು ಇಲ್ಲಿ ಹೇಳಿಕೆ ಇಷ್ಟಪಡ್ತೇನೆ ಸರ್. Thank you.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯೂತ್ ಫಾರ್ ಸೇವಾ ಸಂಸ್ಥೆಯವರು ಇವೆಲ್ಲ ಕೊಡಿಸಿದ್ದಾರೆ. ನಮಗೆ ಬಹಳ ಬಹಳ ಸಂತೋಷವಾಗುತ್ತದೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನೀವನ್ನೆಲ್ಲ ನೋಡ್ತಾ ಇದ್ದೀವಿ ಈಗ. ಈ ಎಲ್ಲ ಆಟಗಳ ಕ್ರೀಡಾ ಸಾಮಗ್ರಿಗಳು ನೋಡಿ ನಿನಗೆ ಹೇಗೆ ಅನ್ಸುತ್ತೆ?
ನಮಗೆ ಬಹಳ ಸಂತೋಷವಾಗುತ್ತದೆ, ಖುಷಿಯಾಗುತ್ತದೆ. ಹಾಗೂ ಮುಂಡ್ರಿಗಿ ಅಲ್ಲಿ ಎಲ್ಲ ಇವನ್ನೆಲ್ಲ ಆಡುತ್ತಿದ್ದಾರೆ. ನಮಗೆ ಆಡಬೇಕಾದ್ರೆ ಯೂತ್ ಫಾರ್ ಸೇವಾ ಸಂಸ್ಥೆಯವರು ನಮಗೆ ಈಗ ಇವನ್ನೆಲ್ಲ ಕೊಡಿಸಿದ್ದಾರೆ.
ಇವನ್ನ ಕೊಡ್ಸಿದ್ರೆ ಇನ್ಮ್ಯಾಕೆ ಇವನ್ನೆಲ್ಲ ಆಡ್ತೀರಿ ನೀವು, ಆಡಿ ಕಲಿತೀರ?
ಕಲಿತೀವಿ ಸರ್.
ಇದ್ರಲ್ಲ ವೀಕ್ಷಕರೇ, ಇವತ್ತು ಮಕ್ಕಳ ಸಂತೋಷಕ್ಕೆ ಪಾರವೇ ಇಲ್ಲ. ಯಾಕೆಂದ್ರೆ ಇವತ್ತು ಮಕ್ಕಳು ನಾವೆಲ್ಲ ಈ ಟೆನ್ನಿಸ್ ಇರ್ಬೋದು, ಕೇರಮ್, ಚೆಸ್ ಇವುಗಳನ್ನೆಲ್ಲ ಟಿವಿಯಲ್ಲಿ ನೋಡ್ತಿದ್ವಿ ಅಥವಾ ಖಾಸಗಿ ಸ್ಕೂಲಲ್ಲಿ ನೋಡ್ತಿದ್ವಿ, ಯಾರೋ ಒಬ್ಬ ಶ್ರೀಮಂತರ ಮನೆಯಲ್ಲಿ ನೋಡ್ತಿದ್ವಿ. ಆದ್ರೆ ಇವತ್ತು ನಾವು ಹಳ್ಳಿಗಳ ಗ್ರಾಮೀಣ ಭಾಗದಲ್ಲಿ ಇಂಥ ಸಾಮಗ್ರಿಗಳು ಇದ್ದಿದ್ದಿಲ್ಲ, ಆಡೋದಕ್ಕೆ ಆಗ್ತಿದ್ದಿಲ್ಲ. ಇವತ್ತು ನಮ್ಮ ಶಾಲೆಯಲ್ಲಿ ಕೂಡ ಇಂಥ ಸಾಮಗ್ರಿಗಳಿರೋದ್ರಿಂದ ನಮಗೆ ತುಂಬ ಖುಷಿ ಆಗುತ್ತೆ. ನಾವು ಕೂಡ ಈ ಆಟಗಳನ್ನು ಕಲಿಬೋದು. ಇವತ್ತು ಇವು ನಮ್ಮ ಶಾಲೆಯಲ್ಲೇ ಇವೆ, ನಾವು ಗ್ರಾಮೀಣ ಭಾಗದ ಮಕ್ಕಳು ಕೂಡ ಈ ರೀತಿ ಎಲ್ಲ ಆಟಗಳನ್ನು ಕಲಿಬೋದು ಅಂತೇಳಿ ತುಂಬ ಉತ್ಸಾಹದಿಂದ ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿರ್ತಕ್ಕಂಥ ಇವತ್ತು ನಮ್ಮ ಜೊತೆಗೆ ಮಾತಾಡ್ತಕ್ಕಂಥ ಕರ್ನಾಟಕ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಹಳ್ಳಿಕೆರೆ ಅವರು ಕೂಡ ಸರ್ಕಾರಿ ಶಾಲೆಗಳು ಇವತ್ತು ಶಿಕ್ಷಣ ಇದರೊಳಗೆ ಮುನ್ನುಗ್ತಾ ಇವೆ. ಬಟ್ ಆದರೆ ಈ ರೀತಿ ಕ್ರೀಡೆಯಲ್ಲಿ ಆಗಿರ್ಬೋದು, ಇವತ್ತು ವಿವಿಧ ಚಟುವಟಿಕೆಗಳಲ್ಲಿ ಕೂಡ ಮುಂದುವರಿಬೇಕಾದ್ರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಇಂಥ ಒಂದು ಸೇವಾ ಸಂಸ್ಥೆಗಳು ಎಲ್ಲ ನಮ್ಮ ಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಅವುಗಳಿಗೆ ಈ ರೀತಿಯಾಗಿ ದೇಣಿಗೆಯಾಗಿ ನೀಡಿದಾಗ ಇನ್ನೂ ಕೂಡ ನಮ್ಮ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯತ್ತ ದಾಪುಗಾಲಾಗ್ತವಂತಕ್ಕಂಥ ಮನದಾಳದ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಜೊತೆ Ranganath Kandagal, News 43 India, Mundargi.